Jabardasth Adugeಗೆ ಸ್ವಾಗತ. ನಾವೀಗ ಪಡ್ಡು ಮಾಡ್ತಾಯಿದ್ದೀವಿ. ಪಡ್ಡುಗೆಲ್ಲ ಬೇಕಾಗಿರೋದೆಲ್ಲ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬೇಕಾಗಿರುವ ಐಟಮ್ಗಳು ಐಟಮ್ಗಳು ಕ್ಯಾರೆಟ್,
ಈರುಳ್ಳಿ, ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸಬಾಕ್ಸ್ ಸೊಪ್ಪು ಎರಡು ಮಿಕ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈಗ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ
ಸ್ವಲ್ಪ ನೀರು ಹಾಕೋಣ, ತುಂಬ ಗಟ್ಟಿಗೈತೆ ನೋಡಿ, ಚೌಟಿಂದ ಬೀಳ್ತಾನೆ ಇಲ್ಲ. ಸ್ವಲ್ಪ ನೀರು ಹಾಕೋಣ. ಮಾಡಬಾರ್ದು, ಜಾಸ್ತಿ ತೆಳ್ಳು ಮಾಡಬಾರ್ದು. ಈ ಥರ ಚೌಟದಿಂದ ಫ್ರೀಯಾಗಿ ಬರಬೇಕು. ಯಾರೆಲ್ಲ ಪಡ್ಡು ಮಾಡ್ತೀನಿ ಅಂತೀರ ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನೀಗ ಪಡ್ಡು ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಆಯಿಲ್ ಒಳಗಡೆ ಆಯಿಲ್ ಒಳಗಡೆ ಹಿಂಗೆ ಎದ್ಬಿಟ್ಟು ಹಿಂಗೆ ಕ್ಲೀನಾಗಿ ಹಿಂಗೆ ಒರೆಸ್ಬೋದು. ನಾನು ಇದನ್ನು ಯೂಸ್ ಮಾಡಲ್ಲ, ಯಾಕೆ ಅಂತಂದರೆ ಇದು ಪ್ಲಾಸ್ಟಿಕ್ಕು, ಇದೇ ಅರ್ಧ ಅರ್ಧ ಕರಗುತ್ತೆ ಅಂತ ನಾನು ಯೂಸ್ ಮಾಡ್ತಾಯಿಲ್ಲ. ಇದಕ್ಕೆ ಕರೆಕ್ಟಾಗಿ ಬೇಕಾಗಿರೋದನ್ನ ನಾನು ರೆಡಿ ಮಾಡಿ ತೋರಿಸ್ತೀನಿ ನಿಮಗೆ. ಮೇಲ್ಗಡೆ ಚಾಪ್ ಹಾಕೋಣ. ಈಗ ಸ್ವಲ್ಪ ಟರ್ನ್ ಮಾಡ್ಕೊಳ್ಳೋಣ. ಯಾಕೆ ಇಷ್ಟೊಂದು ಸೌಂಡ್ ಮಾಡುತ್ತೆ?
ಈ ಥರ ಎಲ್ಲ ಒನ್ ಒನ್ ಟೈಮ್ ಟರ್ನ್ ಮಾಡಿಕೊಂಡು ಒಂದು ಮಿನಿಟ್ ಹಂಗೆ ಬಿಸಿ ಮಾಡ್ಕೋಬೇಕು. ನೋಡಿ, ಈಗ ಪಡ್ಡು ಆಗಿದೆ. ನಾವೆಲ್ಲ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ.
ಈಗ ಟರ್ನ್ ಮಾಡ್ತಾಯಿದ್ದೀನಿ ಪಡ್ಡುನ. ಸುಮ್ಮನೆ ಹಿಂಗೆ ಒಂದಂದ್ರೆ ಸಾಕು, ಹಿಂಗೆ ಬರ್ತವೆ. ಎರಡು ನಿಮಿಷ ಹಿಂಗಿಲ್ಲ.
ನೋಡಿ, ಬಿಸಿ ಬಿಸಿ ಪಡ್ಡು ಎಲ್ಲ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳೋಣ. ನೋಡಿ, ಪಡ್ಡು ರೆಡಿಯಾಗಿದೆ ಈಗ.
ಪಡ್ಡು ರೆಡಿ. ಪಡ್ಡು ಜೊತೆಗೆ chutney ready. Paddu chutney. Thank you for watching. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.